ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ತುಂಬಾನೇ ಡಿಫ್ರೆಂಟ್ ಆಗಿರುವಂಥದ್ದು. ನೋಡಿ, ಪರ್ಲ್ ಇದೆ, ಆ ಕಡೆ ಈ ಕಡೆ ನಲ್ಲಿಕಾಯಿ ಮಣಿಗಳನ್ನು ಹಾಕಿದ್ದಾರೆ, ಮತ್ತೆ ಸಿಲಿಂಡರ್ ಟೈಪ್ದು ಹವಳಗಳನ್ನು ಹಾಕಿದ್ದಾರೆ, ಮತ್ತೆ ನಲ್ಲಿಕಾಯಿ ಮಣಿಯನ್ನು ಹಾಕಿ ಮತ್ತೆ ಪರ್ಲನ್ನು ಹಾಕಿದ್ದಾರೆ. ನೋಡಿ, ಸಕ್ಕತ್ತಾಗಿದೆ ಡಿಸೈನ್ ಅಂತೂ ಅಲ್ಟಿಮೇಟ್. ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ನೋಡಿ, ಒಂದು, ಎರಡು, ಮೂರು, ನಾಲ್ಕು ರೀತಿಯಾದಂತಹ ಸೈಜ್ ಮಣಿಗಳನ್ನು ಹಾಕಿದ್ದಾರೆ. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ನ್ಯಾಚುರಲ್ ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸಿ ಅಂತ. ಹಾಗಾಗಿ ತೊಗೊಂಬಂದಿನಿ. ನಿಜ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗೆ ಕಾಣಿಸುತ್ತೆ ಸ್ನೇಹಿತರೆ. ಡಿಟ್ಟೋ ಚಿನ್ನ ಥರನೇ ಇದೆ. ಮತ್ತು ಕ್ವಾಲಿಟಿ ಆಫ್ the chain ಗೊತ್ತಾಗ್ತಿದೆ. ಒಳ್ಳೆ ಏನಂದರೆ ಮೆಟೀರಿಯಲ್ಲು, ಹೆವಿ ಮೆಟೀರಿಯಲನ್ನು ಯೂಸ್ ಮಾಡಿರೋದ್ರಿಂದ ವೆಯ್ಟ್ ಇದೆ. ಇದು ಒಳಗಡೆ ಖಾಲಿ ಥರ ಇಲ್ಲ, ಸ್ವಲ್ಪ ಹಾರ್ಡಾಗಿ ಉಪಯೋಗಿಸಿರುವಂತಹ ಮಣಿಗಳು ಅಂತ ಹೇಳ್ಬೋದು. ಮತ್ತು ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಪರ್ಫೆಕ್ಟ್ನೆಸ್ ಇದೆ ಅಂತ. ಮ್ಯಾಟ್ ಫಿನಿಶಿಂಗ್ ಜೊತೆಗೆ ಪರ್ಫೆಕ್ಟ್ನೆಸ್ನ ಕಾಪಾಡ್ಕೊಂಡಿದ್ದಾರೆ. ಸೊ ಹೆವಿ ಕ್ವಾಲಿಟಿ ಸ್ನೇಹಿತರೆ. ಫುಲ್ ಹವಳದ್ದು ಬಂದಿತ್ತು ಲಾಸ್ಟ್ ಟೈಮು. ಇವತ್ತು ಹವಳ, ಪರ್ಲು ಮತ್ತು ಮಣಿಗಳು ಮೂರು ಮಿಕ್ಸ್ ಆಗಿರುವಂಥದ್ದು ಬಂದಿದೆ. ಇದೆಲ್ಲನೂ ಕೂಡ ಲೈಫ್ ಟೈಮ್ ವಾರಂಟಿ ಕೊಡ್ಬೋದು. ನಾವು 5 ಇಯರ್ಸ್ ವಾರಂಟಿ ಕೊಡ್ತೀವಿ. ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಹಾರ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಆ್ಯಕ್ಚುಲ್ ರೇಟ್ ಬಂದು ಇದು 900, ನೆನಪಲ್ಲಿದೆ ಅನಿಸುತ್ತೆ ನಿಮಗೆಲ್ಲ. ಇವತ್ತು ಆಫರಲ್ಲಿ ಜಸ್ಟ್ 800ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ಆಫರು ಜಸ್ಟ್ ಸ್ಟಾಕ್ ಇರೋವರೆಗೂ ಮಾತ್ರ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಲಾಂಗ್ ಚೈನ್ ವಿತ್ ಪೆಂಡೆಂಟ್ ಅನ್ನ ತಗೊಂಬಂದಿನಿ. ಅದ್ಭುತವಾಗಿದೆ. ಇದು ಬಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಹವಳದಲ್ಲಿ ಬಂದಿದೆ. ಹವಳ ಕಲರಲ್ಲಿ ಸಖತ್ತಾಗಿದೆ ನೋಡಿ. ಚೈನು ಮತ್ತು ಪೆಂಡೆಂಟ್ಗೆ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ನೋಡಿ, ಹವಳಗಳು ನೋಡಿ, ಎಷ್ಟು ಹವಳಗಳನ್ನು ಹಾಕಿದ್ದಾರೆ. ಒಂದು ಎರಡು ಲೇಯರ್ ಹವಳಗಳನ್ನು ಹಾಕಿದ್ದಾರೆ ಮತ್ತು ಫೆದರ್ ಡಿಸೈನ್ ಮಾಡಿದ್ದಾರೆ. ನಂತರ ಈ ಒಂಥರ ಅರ್ಧಚಂದ್ರಾಕಾರದ ಒಂದು ಪೆಂಡೆಂಟ್ಗಳೆಲ್ಲನೂ ಹೆವಿ ಸಖತ್ತಾಗಿ ಕಾಣಿಸುತ್ತೆ ಲುಕ್ಕು. ಮತ್ತು ಈ ಚೈನನ್ನು, ಪೆಂಡೆಂಟನ್ನು ರಿಮೂವ್ ಮಾಡಿ ಬೇರೆದಕ್ಕೆ ಕೂಡ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಇದು ನೋಡಿ, ಟೂ ಫೇಸ್ ಇರುವಂತಹ ಗಜರಿ ಚೈನು ತುಂಬಾನೇ ಚೆನ್ನಾಗಿದೆ. ಲೆಂತ್ ಆಫ್ the chain ಕೂಡ ಚೆನ್ನಾಗಿದೆ. ಲೆಂತ್ ಕೇಳೋದಾದ್ರೆ 24 ಇಂಚಸ್ ಬರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ ಇರುತ್ತೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ, ಅದು ಕೂಡ ಪಂಚಲೋಹದ್ದನ್ನು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂತಹ ಒಂದು ನೆಕ್ಲೆಸ್ನ ಆಫರಲ್ಲಿ ತೊಗೊಂಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಪೆಂಡೆಂಟು ದೊಡ್ಡದಿದೆ, ಸುತ್ತಲೂ ದಪ್ಪ ದಪ್ಪದು ಪರ್ಲನ್ನು ಹಾಕಿದ್ದಾರೆ. ಮತ್ತು ಸ್ಟೋನ್ಗಳು ನೋಡಿ ಹೆಂಗಿದೆ ಅಂತ. ವೈಟ್ ಸ್ಟೋನು ಮಿರಮಿರ ಅಂತ ಮಿಂಚ್ತಾ ಇದೆ. ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳನ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಮಿಡ್ಲಲ್ಲಿ ಬಂದು ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನೋಡಿ, ಸ್ಟೋನ್ ಎಷ್ಟು ಸೈಜಲ್ಲಿ ಹಾಕಿದ್ದಾರೆ ಅಂತ. ಮೊದಲು ಸಣ್ಣ ಸ್ಟೋನ್ ಹಾಕಿದ್ದಾರೆ, ಆಮೇಲೆ ದೊಡ್ಡ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಸಣ್ಣ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಓವಲ್ ಶೇಪ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನೋಡಿ, ಮೇಲ್ಗಡೆನೂ ಅಷ್ಟೇ, ಅದೇ ಥರ ಮಾಡಿದ್ದಾರೆ. ಡಿಸೈನು ತುಂಬಾ ಇಷ್ಟ ಆಯ್ತು ನನಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕತ್ಗೆ ಹಾಕೊಂಡ್ರೆ. ಮತ್ತು ಇದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಪಟ್ಟಿ ಚೈನು ನೋಡಿ, ಕ್ರೀಮಿಶ್ ಪಾಲಿಶ್ ಇರುವಂತಹ ಒಂದು ಕಾಪರ್ ನೆಕ್ಲೆಸ್ ಅಂತ ಹೇಳ್ಬೋದು. ಹಾಗಾಗಿ ಕಾಪರ್ ಆಗಿರೋದ್ರಿಂದ ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಇಯರಿಂಗ್ಸೇ ಸಖತ್ತಾಗಿದೆ. ನೋಡಿ, ಸುತ್ತಲೂ ಪರ್ಲ್ ಇದೆ, ಒಂದು ರೌಂಡ್ ಸ್ಟೋನ್ ಇದೆ, ಆನಂತರ ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಇದೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು, ಥ್ರೆಡ್ ಟೈಪ್ ಇಲ್ಲ. ಇದಕ್ಕೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 450ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ನಮ್ಮ ಇನ್ಸ್ಟಾಗ್ರಾಮ್ನ ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ ಫಾಲೋ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಕಾಸಿನ ಸರನ ತಗೊಂಬಂದಿನಿ ಸ್ನೇಹಿತರೆ. ಅದ್ಭುತವಾಗಿದೆ. ಪೆಂಡೆಂಟ್ ಹಾಕಿದ್ದಾರೆ ಸ್ನೇಹಿತರೆ ಕಾಸಿನ ಸರಕ್ಕೆ. ಅದು ಕೂಡ ಕೆಂಪು ಸ್ಟೋನ್ ಇರುವಂತಹ ಪೆಂಡೆಂಟ್ನ ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ. ಶಂಕು ಪೆಂಡೆಂಟು ಸುತ್ತಲೂ ಒಂದು ಆಲ್ಮೋಸ್ಟ್ ನನ್ನ ಲೆಕ್ಕಾಚಾರದಲ್ಲಿ ಒಂದು 100 ಕಾಯಿನ್ಸ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಹೆವಿ ಕ್ವಾಲಿಟಿ ಇದೆ. ವಿತ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ಚೈನ್ ಕೊಟ್ಟಿದ್ದಾರೆ. ಲಾಂಗ್ ಇದೆ ಸ್ನೇಹಿತರೆ. ನೆಕ್ಲೆಸ್ನ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ. ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಯರಿಂಗ್ಸ್ ನೋಡಿ, ಅದಕ್ಕೆ ಸಖತ್ತಾಗಿರುವಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಅದು ಪುಷಪ್ ಟೈಪ್ ಇದೆ. ಬ್ಯಾಕ್ ಚೈನು ಕೂಡ ವಾರಂಟಿ ಬ್ಯಾಕ್ ಚೈನ್ ಕೊಟ್ಟಿದ್ದಾರೆ. ಕಾಸಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ಯಾಕೆಂದರೆ ಇದು ಸಣ್ಣ ಕಾಸಲ್ಲ ಸ್ನೇಹಿತರೆ, ದಪ್ಪ ಕಾಸು. ಸಂಪೂರ್ಣವಾಗಿ ಕಾಪರ್ ಬೇಸ್ಡ್ ನೆಕ್ಲೆಸ್ಸು. ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ ಇದನ್ನು ಜಸ್ಟ್ 900ಗೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಕಂದರೆ ನೀವು ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇರುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ಮೆಟೀರಿಯಲ್ ಯಾವುದು ಅಂತ ಕೇಳೋದಾದರೆ ಕಾಪರ್ದಾಗಿರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. Limited stock, ₹900 rate. Friends, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಯಾವ ತರ ಇದೆ ಅಂದ್ರೆ ಎಕ್ಸ್ ತರ ಇದೆ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಮಿಡ್ಲಲ್ಲಿ ಒಂದು ಮಿಂಟ್ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಂಪೂರ್ಣ ಏಡಿ ಸ್ಟೋನ್ ಅನ್ನ ಹಾಕಿರೋದ್ರಿಂದ ಮಿರಮಿರ ಅಂತ ಮಿಂಚ್ತಾ ಇದೆ ಪೆಂಡೆಂಟು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸಣ್ಣ ಸಣ್ಣ ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದೆಲ್ಲ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಒರಿಜಿನಲ್ ಸ್ಟೋನು. ಹಾಗಾಗಿ ಮಿರಮಿರ ಅಂತ ಮಿಂಚ್ತಿದೆ. ಇದಕ್ಕೆ ಪಟ್ಟಿ ಚೈನನ್ನು ಒಂದನ್ನು ಕೊಟ್ಟಿದ್ದಾರೆ. ಪಟ್ಟಿ ಚೈನ್ಗೆ ಅದನ್ನು ಜಾಯಿಂಟ್ ಮಾಡಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕೆ ತಕ್ಕನಾದಂತಹ ಒಂದು mint green, sorry, mint pink ಇರುವಂಥದ್ದೇ ಒಂದು ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸಖತ್ತಾಗಿದೆ. ಓವರ್ ಆಲ್ ನೆಕ್ಲೆಸೆ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಇದೆಲ್ಲ ಕಾಪರ್ ಬೇಸ್ಡ್ ಒಂದು ಮೆಟೀರಿಯಲ್ ಅನ್ನ ಯೂಸ್ ಮಾಡಿದೀವಿ. ಸೊ ಹಾಗಾಗಿ ನಿಮಗೆ ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ.
ರೇಟ್ ಕೇಳೋದಾದರೆ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ನಿಮಗೆ ಆ ಥರ ಏನಾದರೂ ಡೌಟ್ ಇದ್ದರೆ ಬೇಕಾದರೆ ಅಂಗಡಿಗೆ ಬಂದು ತಗೋಬಹುದು, ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಈ ಥರ ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ ನಮ್ಮ ದೀಸಾ ಫ್ಯಾಷನ್ ಅಥವಾ Deesa jewellery collection ಒಂದು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಎಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ ಆ ತರಹ ಒಂದು ಜುಮ್ಕ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಲಕ್ಷ್ಮಿ ಇದೆ, ಅದು ಕೂಡ ಕಮಲದ ಮೇಲೆ ಲಕ್ಷ್ಮಿ ಇರೋದು. ನಾನಂತೂ ಇದುವರೆಗೂ ಎಲ್ಲೂ ಜುಮ್ಕ ಈ ಥರದ್ದು ನೋಡೇ ಇಲ್ಲ. ನೋಡಿ, ಕೆಳಗಡೆ ನೋಡಿ ಹೆಂಗಿದೆ ಜುಮ್ಕ, ಫುಲ್ಲು ಪರ್ಲ್ಗಳಿದ್ದಾವೆ ಸುತ್ತಲೂ, ಮತ್ತು ಒಂದು ಲೇಯರ್ ಸ್ಟೋನ್ ಇದೆ. ಆನಂತರ ಹಾರ್ಟ್ ಶೇಪನ್ನು ಮಾಡಿದ್ದಾರೆ ಪೀಕಾಕಲ್ಲೇ. ನಂತರ ಗ್ರೀನ್ ಸ್ಟೋನು, ಮೇಲ್ಗಡೆ ಹಾರ್ಟ್ ಶೇಪು, ಅದ್ರ ಮೇಲ್ಗಡೆ ಒಂದು ಸಣ್ಣ ಸ್ಟೋನನ್ನು ಇಟ್ಟು ಅದ್ರ ಮೇಲ್ಗಡೆ ಲಕ್ಷ್ಮಿಯನ್ನು ಏನು ಕಮಲದ ಮೇಲೆ ಲಕ್ಷ್ಮಿ ಇರೋ ತರಹ ಮಾಡಿದ್ದಾರೆ. ಸಖತ್ತಾಗಿದೆ ಡಿಸೈನ್ ಅಂತೂ, ಅಲ್ಟಿಮೇಟ್ ಡಿಸೈನ್ ಸ್ನೇಹಿತರೆ. ಈ ಥರ ಡಿಸೈನ್ಗಳು ತುಂಬ ರೇರ್ ಸಿಗೋದು. ಮತ್ತು ಇದು ಬ್ಯಾಕ್ ಸೈಡ್ ನೋಡೋದಾದರೆ ಪುಷಪ್ ಟೈಪ್ ಇದೆ, ಇದು ಥ್ರೆಡ್ ಟೈಪ್ ಜುಮ್ಕ ಅಲ್ಲ, ಇದು ಕಾಪರ್ ಬೇಸ್ಡ್ ಜುಮ್ಕ ಸ್ನೇಹಿತರೆ. ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದರೆ ಜಸ್ಟ್ 250. ನಮ್ಮ ವೆಬ್ಸೈಟಲ್ಲಾದರೆ ನಿಮಗೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸೂಪರ್ ಡೂಪರ್ ಆಗಿರುವಂತಹ ಒಂದು ನಕ್ಲೆಸನ್ನು ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದನ್ನ ಮೋಹನ್ ಮಾಲಾ ಅನ್ಬೋದು, ಶಾರ್ಟ್ ಒಂದು ಹಾರ ಅನ್ಬೋದು, ಸಖತ್ತಾಗಿದೆ ನೋಡಿ. ಮಿಡ್ಲಲ್ಲಿ ಒಂದು ಜಾಲ್ರ ಡಿಸೈನ್ದು ಮಣಿಯನ್ನು ಹಾಕಿದರೆ ಸುತ್ತಲೂ ಪ್ರತಿಯೊಂದು ಮಣಿಗೂ ಕೂಡ ಚಕ್ರಗಳನ್ನು ಹಾಕಿದ್ದಾರೆ. ಮತ್ತು ಆ ಕಡೆ ಈ ಕಡೆ ನೋಡಿ ಸ್ಟೋನ್ ಇರುವಂತಹ ಮಣಿಗಳನ್ನು ಹಾಕಿದ್ದಾರೆ. ಮತ್ತು ಅದೆಷ್ಟು ತರಹದ ಮಣಿಗಳು ಹಾಕಿದ್ದಾರೆ ಅಂತ ನೋಡಿ. ಒಂದು ಮಣಿಗಿಂತ ಒಂದು ಡಿಫ್ರೆಂಟು, ಯಾವುದನ್ನು ರೆಗ್ಯುಲರ್ ಆಗಿ ಒಂದು ಸೈಜ್ ಇಲ್ಲ, ಒಂದು ತರಹ ಇಲ್ಲ. ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ. ಈ ಒಂದು ನಕ್ಲೆಸ್ ಬಂದ್ಬಿಟ್ಟು ತುಂಬಾನೇ ಫೇಮಸ್ ಇರುವಂಥದ್ದು. ಪ್ಯೂರ್ ಕಾಪರ್ ಅಲ್ಲಿ ಮಾಡಿರುವಂತಹ ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದೆ ಸ್ನೇಹಿತರೆ. ಇದಕ್ಕೆ ಮೇಲ್ಗಡೆ ನೋಡಿ ರೋಪ್ ಚೈನ್ ಅನ್ನ ಹಾಕಿದ್ದಾರೆ, ಬೊಂಬಾಟಾಗಿದೆ. ಎಕ್ಸ್ಟ್ರಾ ಚೈನು ಅಷ್ಟೇ, ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿನೂ ಮಸ್ತಾಗಿದೆ. ಇದೆಲ್ಲನೂ ತುಂಬಾ ಹೆವಿ ಒಂದು ಡಿಮ್ಯಾಂಡ್ ಇರುವಂತಹ ಒಂದು ಹಾರ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ 550ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ಇದು ಅದೆಷ್ಟು ಡಿಮ್ಯಾಂಡ್ ಅಂದರೆ ಹಾಕಿದ ತಕ್ಷಣ ಪಟ್ ಪಟ್ ಅಂತ ಹೊಟ್ಟೋಗ್ಬಿಡುತ್ತೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ, ಬೊಂಬಾಟಾಗಿದೆ. ಕೆಳಗಡೆ ಬಂದು 3 ಪರ್ಲ್ಗಳನ್ನು ಹಾಕಿದ್ದಾರೆ. ನಂತರ ಕಮಲನ ಮಾಡಿದ್ದಾರೆ. ಕಮಲದ ಮೇಲೆ ಸುತ್ತಲೂ ವೈಟ್ ಸ್ಟೋನಲ್ಲಿ ಆರ್ಚ್ ಮಾಡಿದ್ದಾರೆ. ಮತ್ತು ಲಕ್ಷ್ಮಿ ನೋಡಿ, ಸಕ್ಕತ್ತಾಗಿದೆ ಅಲ್ಲ? ವರ್ಕ್ಮೆನ್ಶಿಪ್ ಬೊಂಬಾಟಾಗಿದೆ ಲಕ್ಷ್ಮಿದು. ನೋಡಿ, ಫೇಸೇ ಕಾಣಿಸುತ್ತೆ ಆರಾಮಾಗಿ. ಸಾಕಷ್ಟು ನೆಕ್ಲೆಸ್ಗಳಲ್ಲಿ ಲಕ್ಷ್ಮಿ ಫೇಸೇ ಕಾಣಿಸಲ್ಲ. ಮತ್ತು ಆ ಕಡೆ ಈ ಕಡೆ ಕಮಲದಿಂದ ಹೂವು ಬಂದಿರೋ ತರಹ ಮಾಡಿದ್ದಾರೆ. ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಫ್ಲವರನ್ನು ಮಾಡಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ ಪಟ್ಟಿ ಚೈನ್, ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಇಯರಿಂಗ್ಸ್ ನೋಡಿ, ಅದಕ್ಕೆ ಮ್ಯಾಚಿಂಗ್ ಆಗೋ ತರಹ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಇಯರಿಂಗ್ಸು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನೋಡಿ, ಸುತ್ತಲೂ ಪರ್ಲನ್ನ, ಸಾರಿ, ಮೂರು ಪರ್ಲನ್ನ ಹಾಕಿ ಸುತ್ತಲೂ ಆರ್ಚ್ ಮಾಡಿ, ಆರ್ಚಲ್ಲಿ ಅಲ್ಲಲ್ಲಿ ವೈಟ್ ಸ್ಟೋನು ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇಯರಿಂಗ್ಸ್ ಬಂದು ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ನಕ್ಲೆಸ್ ಬಂದು ಹೆವಿ ಕ್ವಾಲಿಟಿದು. ಮತ್ತು ಇದೆಲ್ಲನೂ ಕಾಪರ್ ಬೇಸ್ಡ್ ನೆಕ್ಲೆಸ್ಸು. ಸೊ ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ ಶೇಡ್ ಆಗೋದು, ಕಪ್ಪಾಗೋದು, ಕಟ್ ಆಗೋವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 350ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡಿ ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is 5% discount ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ನ ತಗೊಬಂದಿನಿ ಸ್ನೇಹಿತರೆ. ಸಖತ್ ಅಂದ್ರೆ ಸಖತ್ತಾಗಿದೆ. ಹೆವಿ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಒಂದು ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಮೇಲ್ಗಡೆ ಒಂದು ಸ್ಟೋನು, ಕೆಳಗಡೆ ಒಂದು ಬಾಲು, ಅದ್ರ ಕೆಳಗಡೆ ಮೂರು ಡಾಟ್ ಈ ರೀತಿಯಲ್ಲಿದೆ. ಮತ್ತೆ ನೋಡಿ, ಥ್ರೆಡ್ ಟೈಪ್ ಇದೆಲ್ಲನೂ. ಮತ್ತೆ ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಇದು. ಲೈಟ್ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟ ಆಗಿದೆ ಸ್ನೇಹಿತರೆ. ಇದರಲ್ಲಿ ಬ್ಲ್ಯಾಕ್ ಬೇಕಂದ್ರೆ ಬ್ಲ್ಯಾಕ್ ಸಿಗುತ್ತೆ, ಮೆರೂನ್ ಬೇಕಂದ್ರೆ ಮೆರೂನ್ ಸಿಗುತ್ತೆ, ಪರ್ಲ್ ಬೇಕಂದ್ರೆ ಪರ್ಲ್ ಸಿಗುತ್ತೆ, ಮತ್ತು ಹವಳ ಬೇಕಂದ್ರೂ ಸಿಗುತ್ತೆ, ಗ್ರೀನ್ ಬೇಕಂದ್ರೂ ಸಿಗುತ್ತೆ. ನೋಡಿ, ಒಟ್ಟು ಐದು ಜೊತೆ ಇದೆ. ನೀವು ಯಾವ ಜೊತೆ ಬೇಕಂದ್ರೂ ತಗೋಬೋದು, ಇಲ್ಲ ಐದು ಜೊತೆ ತಗೋತೀನಿ ಅಂದ್ರೂ ತಗೋಬೋದು. ಇದು ಒಂದು ಜೊತೆ ಬೇಕಂದ್ರೆ ನಿಮಗೆ ₹180 ಆಗುತ್ತೆ, ₹180. ಇಲ್ಲ ನಾನು ಮೂರು ಜೊತೆ ತಗೊಳ್ತೀನಿ ಅಂದರೆ 500 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಯಾಕೆಂದರೆ ಇಂಥದ್ದೆಲ್ಲನೂ ಫಾಸ್ಟಾಗಿ ಮೂವ್ ಆಗಿಬಿಡುತ್ತೆ. 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕು.